ನಗರದಲ್ಲಿ ವಿವಿಧ ಬಡಾವಣೆಗಳಿಗೆ ಸಿಟಿ ಬಸ್ ಸಂಚಾರ ಸೇವೆಗೆ ಚಾಲನೆ ನೀಡಿ ಬಸ್ನಲ್ಲೇ ಸಂಚರಿಸಿದ ಶಾಸಕ ಅಲ್ಲಮಪ್ರಭು ಪಾಟೀಲ್. ಕಲಬುರಗಿ ನಗರದ ಹೊಸ ಬಡಾವಣೆಗಳಾದ ನ್ಯೂ ಓಝಾ ಲೇಔಟ್, ಕುಬೇರ್ ಲೇಔಟ್, ಜಿಡಿಎ ಬಡಾವಣೆ, ಔಷಧ ಭವನ್ ಸೇರಿ ಇತರ ಬಡಾವಣೆಗಳಿಗೆ ನಗರ ಬಸ್ ಸಂಚಾರ ಸೇವೆಗೆ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರು ಚಾಲನೆ ನೀಡಿದರು. ಈ ಹಿಂದೆ ಕೆಲ ಬಡಾವಣೆಗಳಲ್ಲಿ ಜನಸ್ಪಂದನ ಸಭೆ ನಡೆಸಿದ ಶಾಸಕರಿಗೆ ಬಸ್ ಸಂಚಾರದ ಬೇಡಿಕೆ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಇಂದಿನಿಂದ ನೂತನ ಬಸ್ಗಳ ಸಂಚಾರ ಆರಂಭಿಸಲಾಗಿದೆ. ಇನ್ನು ನಗರದ ರಾಮ ಮಂದಿರ ವೃತ್ತದಲ್ಲಿ ಗುರುವಾರ ಸಂಜೆ ನಾಲ್ಕು ಗಂಟೆಗೆ ನೂತನ ಬಸ್ ಸೇವೆಗೆ ಚಾಲನೆ ಶಾಸಕರು ನೀಡಿದರು. ಬಸ್ ಸಂಚಾರದಿಂದ ನಾಗರಿಕರಿಗೆ ಮಾರ್ಕೆಟ್ ಹೋಗಲು, ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜಿಗೆ ಹೋಗಲು ಅನುಕೂಲವಾಗಲಿದೆ ಎಂದು ಶಾಸಕರು ಹೇಳಿದರು. ಹೊಸ ಬಡಾವಣೆಗಳಿಗೆ ಅಗತ್ಯ ರಸ್ತೆ, ಕುಡಿಯುವ ನೀರು, ಒಳಚರಂಡಿ ಹಾಗೂ ಇತರೆ ಕಾರ್ಯಗಳನ್ನು ಆದ್ಯತೆ ಮೇರೆಗೆ ಕಲ್ಪಿಸುವುದಾಗಿ ಹೇಳಿದರು. ಕೆಕೆಆರ್ಟಿಸಿಯ ವಿಭಾಗೀಯ ನಿಯಂತ್ರಣಾಧಿಕಾರಿ ಚಂದು ಜೆ, ವಿಭಾಗೀಯ ಸಂಚಾರ ಅಧಿಕಾರಿ ಈಶ್ವರ್ ಹೊಸ್ಮನಿ, ಎಸ್ಟಿಎಸ್ ಗೊಲ್ಲಾಳಪ್ಪ ಬಿರಾದರ್, ಡಿಪೋ ಮ್ಯಾನೇಜರ್ ಮಂಜುನಾಥ್ ಮಯಣ್ಣನವರು ಸೇರಿದಂತೆ ಮುಂತಾದವರಿದ್ದರು.
ಅದಕ್ಕೆಲ್ಲ ಸಾರ್ವಜನಿಕರ ಬೇಡಿಕೆ. ಈ ಬಡಾವಣೆ ಜನರು ಮೊನ್ನೆ ನಮ್ಮನ್ನು ಕರೆದು ಮಾತನಾಡಿದರು. ಜಿಲ್ಲಾಧಿಕಾರಿಗಳು ನಾವು ಸೇರಿ ಮಾತನಾಡಿ ಇವತ್ತು ಬಸ್ಸನ್ನು ಡಿ ಸಿ ಅವರು ಸ್ವತಃ ಬಂದು ಬಿಡುಗಡೆ ಮಾಡಿದ್ದಾರೆ. ಇವತ್ತು ರಾಮ ಮಂದಿರ ಮೇಲೆ ಪೂಜೆ ಮಾಡಿ ಈ ಬಡಾವಣೆಗೆ ಬಂದು ಹೋಗ್ತಕ್ಕಂಥದ್ದು ಮತ್ತು ಇದನ್ನು ಟರ್ನ್ ಮಾಡಲಿಕ್ಕಿದೆ. ಗಾರ್ಡನ್ ಜಾಗದಲ್ಲಿ ಸ್ವಲ್ಪ ಅಭಿವೃದ್ಧಿಪಡಿಸಿ ಇಲ್ಲಿಂದಲೇ ಏನಪ್ಪ ಅಂದ್ರೆ ಬಸ್ ಹೋಗಿ ಬರಂಗ ವ್ಯವಸ್ಥೆ ಸಾರ್ವಜನಿಕ ಮಾಡಿ ಭಾಳ ಸಂತೋಷದಿಂದ ಇದರ ಉದ್ಘಾಟನೆಯನ್ನು ಮಾಡಿದ್ದೀವಿ.